ನಾ ಹ್ಯಾಂಗ ಮರೆಯಲಿ ನಿನ್ನ, ನಾ ಹ್ಯಾಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ ನೆನಪ.
ಹೌದಾ?
ಮರತಿ ನಂದರ ಮರೆಯಲಿ ಹ್ಯಾಂಗ,
ಹೌದಾ?
ನಿನ್ನ ನೆನಪು ನೆರಳಿ ನಂಗ. ಓ ಗೆಳತೆ ಮರತಿ ನಂದರ ಮರೆಯಲಿ ಹ್ಯಾಂಗ,
ಓಹೋ,
ನಿನ್ನ ನೆನಪು ನೆರಳಿನ ಹಂಗ.
ನಾ ಹೆಂಗ ಮಾಡಲಿ ಇನ್ನ, ನಾ ಹೆಂಗ ಕೊಡಲಿ ಇನ್ನ, ಕಾಡುತ್ತೈತಿ ನಿನ್ನ ನೆನಪ. ಮರತೀನಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳೆಯ ಮರತೀನಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ಏ ಮಕ್ಕಳಲ್ರೋ ನೀವು, ಮಕ್ಕಳಲ್ ನೀವು.
ಲ ಲ ಲ ಲ ಲ ಲ ಲ ಲ. ಆ, ಹೇ, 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 ಹೇ. ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ.
ಹೊಳಿಯ ದಂಡಿ ಮ್ಯಾಗ ನಿನ್ನ ನೋಡಿದಾಗ, ಕಣ್ಣು ಕೂಡಿದಾಗ ಪ್ರೀತಿ ಮೂಡಿತಾಗ,
ಹೌದಾ? ಜೀವ ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿನ್ನ ಒಳಗ ನೀನು ನನ್ನ ಒಳಗ.
ತುಂಬಿ ಹರದಿದ್ದ ಪ್ರೀತಿ ಹೊನಲ, ಹಬ್ಬಿ ನಿಂತಿದ್ದ ಒಳ ಹೊರಗೆಲ್ಲ, ಇಬ್ಬರು ಕೂಡಿ ಆಡಿದ ನೆನಪ.
ಹೌದಾ?
ಮರತಿ ನಂದರ ಮರೆಯಲಿ ಹ್ಯಾಂಗ,
ಹೊಡೆ
ನಿನ್ನ ನೆನಪು ನೆರಳಿನ ಹಂಗ.
ಏ ಊಡಾಳ ಮರತಿ ನಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ಹೌದು. ಎಷ್ಟನೇ ಕ್ಲಾಸ್ ನೀ? ಐದಾ?
ಆ
ಬಾಯ್ಲಿ ನಡಿ. ಇಲ್ವಾ? ಹಾ, ಹೊಳ್ಳ.
ನಮ್ಮ ಪ್ರೀತಿ ಮನಿಯ ಮಂದಿಗೆಲ್ಲ ತಿಳಿತ, ದೂರ ಮಾಡಲಾಕ ಸಂಚು ಒಂದು ನಡೀತ.
ಮೈಗೆ ತಾಕಿ ಮುತ್ತ ನೀಡಿ ಹೊತ್ತ, ಮಿಲನ ಮಹೋತ್ಸವಕ ಹೊತ್ತ ಕೂಡಿ ಬಂತ.
ಹೌದಾ?
ನಾನು ನಿನ್ನ ಕುಡಿದ ಗಳಿಗೆ ಭೂಮಿ ತುಂಬ ಚೈತ್ರವ ಕೂಗಿ ಹಾಡುತ್ತಾ ಕೋಗಿಲೆ ಕೂಗಿ.
ಹೌದಾ?
ಮರತೀನಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನರಳಿ ನಂಗ.
ಓ ಗೆಳತಿ ಮರತಿ ನಂದರ ಮರೆಯಲಿ ಹ್ಯಾಂಗ,
ಹೌದಾ ಹುಲಿ?
ನಿನ್ನ ನೆನಪು ನೆರಳಿನ ಹಂಗ.
ಏ ಗಾಡಿ ಆ ಕಡೆ ಇಲ್ಲ ಈ ಕಡೆ ಅದ.
ನಮ್ಮ ಪ್ರೀತಿ ಮನಿಯ ಮಂದಿಗೆಲ್ಲ ತಿಳಿತ,
ದೂರ ಮಾಡಲಾಕ
ಸಂಚು ಒಂದು ನಡೀತ.
ನಿನ್ನ ಹೆಸರೇನ?
ನನಗ ತಿಳಿಯದಂಗ ನಿನ್ನ ಮದುವೆಯಾತ, ತೆರಿಗೆ ಸೇರದಂಗ ಎಲ್ಲ ಮುಗದ ಹೋತ.
ನಾನು ನೀನು ಕುಡಿದ ಗಳಿಗೆ
ಕೂಡಿ ಬಾಳಲು ಆ ವಿಧಿ ಬಿಡಲಿಲ್ಲ.
ಕಾಡತೈತಿ ನಿನ್ನ ನೆನಪ.
ಸಂದೇಶ ಮರತಿ ನಂದರ
ಮರೆಯಲಿ ಹ್ಯಾಂಗ,
ನಿನ್ನ ನೆನಪು ಕಾಡ್ತಾವ ನನಗ.
ಗೆಳತಿ ಮರತಿ ನಂದರ ಮರೆ
ಬರತೀನಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ನಾ ಹ್ಯಾಂಗ ಮರೆಯಲಿ ನಿನ್ನ, ನಾ ಹ್ಯಾಂಗ ತೊರೆಯಲಿ ನಿನ್ನ,
ಓಹೋ, ಆಹಾ,
ಕಾಡತೈತಿ ನಿನ್ನ ನೆನಪ ಮರತಿ ನಂದರ ಮರೆಯಲೆ ಹ್ಯಾಂಗ, ನಿನ್ನ ನೆನಪು ನೆರಳಿನ ಹಂಗ.
ಓ ಬರಗೆಟ್ಟನೆ ನಿಂತಿ ನಂದರ ಮರಿಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ವಾವ್, ನಿನ್ನ ಹೆಸರೇನಪ್ಪಿ?
ಸಂದೇಶ್.
ಸಂದೇಶ. ಒಂದ್ ಜೋರ ಚಪ್ಪಳ ಬರ್ಲಿ, ಬಹಳ ಧೈರ್ಯವಂತ.
ಹಲೋ.
ಅಪ್ಪಿ, ಮದುವೆ ಆಗ್ತೀಯ ಆಕಿನ?
ಹೆಸರೇನಪ್ಪ? ಏನ್ ಸಂದೇಶ ಕೊಡತಿ ಮಂದಿಗೆ? ನೀ ನಮ್ಮ ಹಾರುಗಿರಿ ಹುಡುಗರು ಸಣ್ಣ ಅದಾರ ಅಂತ ಹೇಳಿ ಹಿಂಗ್ ಹಿಂಗ್ ಮಾಡಬೇಡ.
ಲಕ್ಷ್ಮಿ, ಇಲ್ಲಿ ಹೇಳ್ತೀನಿ ಕೇಳ. ಸಂದೇಶ ಸಣ್ಣಂಗಿ ತೊಡಿ ಎಲ್ಲಿ ಕುಡ್ಸಂದಾನು, ತೊಡಿ ಮೇಲೆ ಕುಂಡ್ಸಂದಾನ. ಇನ್ನೊಂದ್ ಸ್ವಲ್ಪ ಬಿಟ್ರೆ ಎಲ್ಲಿ ಕುಂಡ್ಸೋದ್ ಗೊತ್ತೈತೇನ? ಗಾಡಿ ಮೇಲೆ ಕುಡ್ಸೋತಾನ, ಗಾಡಿ ಮೇಲೆ. ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ, ಇಲ್ಲ, ಸಣ್ಣ ಹುಡುಗದ ಅಂತ ತಿಳ್ದಾಳ ಅಕ್ಕಿಯು.
ಬಾಲಿ ಸಂದೇಶ. ಸಂದೇಶ.
ಶಿವಾನಂದ್ ಪರಮಾತ್ಮ.
ಶಿವಾನಂದನ್ ಅವರು ಐದು ರೂಪಾಯಿ ಕೊಟ್ಟಿರ್ತಾರೆ, ಧನ್ಯವಾದಗಳು. ಆಕಿನ ಮದುವೆ ಆಗ್ತೀಯೇನ? ಮದುವೆ ಆಗ್ತೀಯಾ?
ಇಲ್ಲಣ್ಣ.
ಯಾಕೋ ದೋಸ್ತ, ಅಟ್ ಚಂದಿಲ್ಲ?
ನಾ ಚಂದಿಲ್ಲ ನೋಡಕ? ಚಂದದಿಲ್ಲ, ಪೇರಲಲ್ಲಿ ಹಚ್ಚಿರ್ತೀವಿ ಒಟ್ಟ. ಹೌದನ?
ಮದುವೆ ಆಗ್ತೀಯ ಇಲ್ಲ?
ನನ್ ತಮ್ಮ ಇದ್ದಂಗ ತೋನಿ.
ಹಾಕನ್.
ಮದುವೆ ಆಗ್ತೀಯಾ?
ಏ
ಹಾಕನ್.
ಹೌದಾ? ಮದುವೆ ಆಗಿ ಏನ್ ಮಾಡ್ತೀಯ?
ಮದುವೆ ಆಗಿ
ಏ
ತಡಿ ದೋಸ್ತ, ಅವನ್ ಒಳಗಿನ ಮನುಷ್ಯನ ಮಾತು ಕೇಳೋಣ ಮೊದಲ.
ಮಗಳ ಮಾಡ್ತನ.
ಏ ಏನ್ ಉಡಾಳದಿಯೋ ನಿಮ್ಮ ಅಪ್ಪ ಬಂದಾನ?
ಇದಕ್ಕ ಅಂತಾರ, ಇದಕ್ಕ ಅಂತಾರ ಹಾರುಗೇರಿ ಗಂಡು ಮೆಟ್ಟಿದ ನಾಡಂತಾರ.
ನಿ- ನಿಮ್ ಹುಮ ತಮ್ಮ ಹುಮ ಏನದು ಹಮರ ಬಾಪ್ ಹೇ ಎಲ್ಲಿ?
ಬೋಲು.
ಯಾರಪ್ಪಂದ ಏನೈತಿ?
ಯಾರಪ್ಪಂದ ಏನೈತಿ?
ಫೇರ್ ಅಂಡ್ ಲವ್ಲಿ ನಿಂದೈತಿ.
ಕೆಟ್ಟ ಉಡಾಳದ.
ಏ ಪೆರಲಲ್ಲಿ ನಂದೈತೆ. ನಿಮ್ಮ ಅಪ್ಪ ಎಲ್ಲಿ?
ಆ?
ನಿಮ್ ಪ ನಿಮ್ ಪಪ್ಪ ಬಂದಾರ?
ನಿಮ್ ಪಪ್ಪ ಎಲ್ಲಿ?
ನಮ್ಮ ಪಪ್ಪ ಭೂಮಿ ಮ್ಯಾಗ ಅದಾರ.
ಭೂಮಿ ಮೇಲೆ ಅದಾರ, ಬಂದಾರ.
ಅದು ಗೊತ್ತು. ಇಲ್ಲಿ ಬಂದಾರನ ನೋಡಕ್ ನೋಡಕ್ ಇಲ್ಲಿ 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 ಬಂದಾರ, ಇಲ್ಲಿ ನೋಡಕ್ ಇಲ್ಲಿ ಬಂದಾರ.
ಲಕ್ಷ್ಮಿ, ಅವ ಏನನ್ನತನ ಗೊತ್ತೈತನ ಹುಡುಗ?
ನಿನ್ ಸಲುವಾಗಿ ಬಂದಣ್ಣ.
ಏನದು?
ನಾ ಅದನ್ನ ಸಾಕ, ನಮ್ಮಪ್ಪ ಯಾಕ ಅನ್ನತನವ. ಹಾ, ಏನೇ ಮಾತಾಡ್ರು ತಮಾಸ್ಗೋಸ್ಕರ ಮಾತ್ರ.
ಏ
ಬರ್ಲಿ ಜೋರದ ಚಪ್ಪಾಳೆ.
ಏ ಹೊಡ್ರಪ್ಪ ಚಪ್ಪಾಳೆ. ಹಾ, ಮೀಟ್ರ್ ಬಾಳ ಗಟ್ಟಿ ಐತೆ.
ಹಾ, ಈಗ ಒಂದು ಗೀತೆ ಹಾಡ್ತಾನೆ. ಯಾವ್ದು ಹಾಡ್ಲ್ರಿ ಹುಡುಗರ?
ಒಂದು ಅಪೇಕ್ಷೆ ಮೇರೆಗೆ.
ಯಾವ್ದು ಹಾಡ್ಲ್ರಿ? ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಅದಕ್ಕಿಂತ ಮುಂಚಿತವಾಗಿ ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟೆನ್ನ ಆಗಿದ್ದನ್ನ ಕೇಳಿ ಕೇಳಿಸಿ.